ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹುಡುಗ ಮತ್ತು ಹುಡುಗಿರು ಯಾರಿರ್ತಾರೆ, ಅವ್ರಿಗೆ ವಯಸ್ಸು 20 ದಾಟಿರ್ಬೋದು ಅಥವಾ ಅದಕ್ಕಿಂತ 30 ದಾಟಿರ್ಬೋದು, 35 ದಾಟಿರ್ಬೋದು, 40 ದಾಟಿರ್ಬೋದು. ಯಾರಿಗೆ ವಿವಾಹ ಆಗೋದಿಲ್ಲ, ಆ ವಿವಾಹ ಆಗದಿರಲು ಯಾವ ರೀತಿಯಾದಂಥ ಅಡಚಣೆಗಳಿರ್ತಾವೆ, ದೋಷಗಳಿರ್ತಾವೆ, ಸಮಸ್ಯೆಗಳಿರ್ತಾವೆ ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಹೆಚ್ಚಿನ ಮಾಹಿತಿಗೆ ನಿಮಗೆ ಮದುವೆ ಆಗಿಲ್ಲ ಅಥವಾ ಮದುವೆಯಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂದರೆ 6364205078 ಇದು ನನ್ನ ನಂಬರ್. ಈ ನಂಬರ್ಗೆ ಕರೆ ಮಾಡಿ ವಾಟ್ಸಪ್ ಮೂಲಕ ತಮ್ಮ ಹಸ್ತ ಪರಿಶೀಲನೆ ಮಾಡಿಸ್ಕೋಬೋದು, ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿದು ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಈ ಒಂದು ವಿಡಿಯೋನ ಯಾಕೆ ಮಾಡ್ತಾ ಇದ್ದೇನೆ ಅಂತಂದರೆ, ಮದುವೆ ಸಮಸ್ಯೆ ಇರ್ತಕ್ಕಂಥವ್ರು ಯಾರ್ಯಾರು ಇರ್ತೀರ ಅವರು ಕರೆ ಮಾಡ್ತಾ ಇರ್ತಾರೆ. ನಿಮಗೆ ಮ್ಯಾಕ್ಸಿಮಮ್ ಈ ವಿಡಿಯೋದಲ್ಲಿ ವಿಷಯಗಳು ಗೊತ್ತಾಗಲಿ, ಇದಕ್ಕೆ ಮುಂದುವರೆದು ಸಮಸ್ಯೆಗಳು ಕೂಡ ನಿಮಗೆ ಕಾಡ್ತಾ ಇದೆ ಅಂದರೆ ನೀವು ನನ್ನನ್ನು ಸಂಪರ್ಕಿಸಿ ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಪರಿಹಾರವನ್ನು ಪಡೆಯಬಹುದು. ಮಾರ್ಗದರ್ಶನದ ಮೂಲಕ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಹಾಗಾದರೆ ಮದುವೆ ಆಗಲಿಕ್ಕೆ ಯಾವ ಯಾವ ರೀತಿಯಾದಂಥ ಸಮಸ್ಯೆಗಳಿರ್ತವೆ? ವಿಶೇಷವಾಗಿ ಸ್ತ್ರೀ ಶಾಪ, ಪುರುಷ ಶಾಪ ಅಂತ ಇರುತ್ತೆ. ಪೂರ್ವ ಜನ್ಮದಲ್ಲಿ ನೀವು ಮೋಸ ಮಾಡಿದರೆ, ನೀವು ಗಂಡಾಗಿದ್ರು ಹೆಣ್ಣಾಗಿದ್ರು, ಯಾವುದಾದ್ರೂ ಸ್ತ್ರೀಗೆ ಮೋಸ ಮಾಡಿದರೆ ಅಥವಾ ಪುರುಷನಿಗೆ ಮೋಸ ಮಾಡಿದರೆ, ಅಥವಾ ಯಾವುದೋ ಒಂದು ಸಂಸಾರವನ್ನು ಹಾಳು ಮಾಡಿದರೆ, ಅಥವಾ ಯಾವುದೋ ಒಂದು ಕುಟುಂಬದಲ್ಲಿ ಆ ಒಂದು ಸಂಸಾರ ಇರುತ್ತೆ ಅಂತ ಅದರ ನಂತರದಲ್ಲೂ ಕೂಡ ನೀವು ಪ್ರವೇಶವನ್ನು ಮಾಡಿ ಆ ಸಂಸಾರವನ್ನು ಹಾಳು ಮಾಡಿದರೆ, ಈ ಒಂದು ಕಾರಣದಿಂದ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಆ ರೀತಿಯಾಗಿ ಆಗಿದ್ದಂಥ ಪಕ್ಷದಲ್ಲಿ ನಿಮಗೆ ಕುಜದೋಷ ಎಂಬತಕ್ಕಂಥದ್ದು ಉಂಟಾಗಿರುತ್ತೆ. ಸ್ತ್ರೀ ಶಾಪ, ಪುರುಷ ಶಾಪ, ಹೆಣ್ಣಾದ್ರೆ ಪುರುಷ ಶಾಪ ಅಂತ ಇರುತ್ತೆ, ಗಂಡಾದ್ರೆ ಸ್ತ್ರೀ ಶಾಪ ಅಂತ ಇರುತ್ತೆ. ಇದನ್ನ ಕುಜದೋಷ ಅಂತ ನಾವು ಕರಿತೇವೆ. ಕುಜದೋಷ ಅಂತ ಇದ್ದಂಥ ಪಕ್ಷದಲ್ಲಿ ಈ ರೀತಿಯಾದಂತಹ ಕಾರ್ಯಗಳು ಆಗಿರುತ್ತೆ. ಈಗ ಒಂದು ವೇಳೆ ಗಂಡು ಹೆಣ್ಣು ನೀವು ಮದುವೆ ಆಗಿರ್ತೀರಾ, ಮದುವೆ ಆದಂಥ ಸಂದರ್ಭದಲ್ಲಿ ಆ ಗಂಡಿನ ಪ್ರತಿ ಆ ಹೆಣ್ಣಿಗೆ ಯಾವ ರೀತಿಯಾದಂಥ ನಿಲುವು, ಉತ್ತಮವಾದಂಥ ನಿಲುವು ಇರಬೇಕು, ನಡೆ ನುಡಿ ಇರಬೇಕು. ಆ ಒಂದು ನಡೆ ನುಡಿ ಇರೋದಿಲ್ಲ, ಮೋಸವನ್ನು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಅದರಿಂದಾಗಿ ಪುರುಷ ಶಾಪ ಅಂತ ಇರುತ್ತೆ. ಹಾಗೆ ಯಾವ ಗಂಡು ಮದುವೆ ಆಗಿರ್ತಾರೆ ಆ ಪತ್ನಿಗೆ ಉತ್ತಮವಾಗಿ ನಡೆದುಕೊಂಡಿರೋದಿಲ್ಲ, ಏನ್ ನ್ಯಾಯಯುತವಾದಂಥ ನಡೆನುಡಿ, ಧಾರ್ಮಿಕ ನಡೆನುಡಿ ಎಂಬತಕ್ಕಂಥದ್ದು ಏನಿರುತ್ತೆ, ಮದುವೆ ಆಗೋದು ಅಥವಾ ಬೇರೆ ಇನ್ನೊಂದು ಸ್ತ್ರೀಯನ್ನು ನೋಡೋದು, ಇನ್ನೊಂದು ಸ್ತ್ರೀಯೊಂದಿಗೆ ಸಂಪರ್ಕ ಅಥವಾ ಸಂಬಂಧವನ್ನು ಇಟ್ಕೊಳ್ತಕ್ಕಂಥದ್ದು, ಅಥವಾ ಮದುವೆ ಆಗ್ತಕ್ಕಂಥದ್ದು, ಮೋಸವನ್ನು ಮಾಡ್ತಕ್ಕಂಥದ್ದು, ಈ ಥರ ಕಾರ್ಯವನ್ನು ಮಾಡಿದ್ರೆ ಹೆಣ್ಮಕ್ಳಾಗಿರೋದು ಗಂಡು ಮಕ್ಕಳಾಗಿರೋದು ಸಮಾನ. ಈ ಥರ ಕಾರ್ಯಗಳನ್ನು ಮಾಡಿದ್ರೆ ಏನಾಗುತ್ತೆ, ಅದು ಸ್ತ್ರೀ ಶಾಪ ಅಂತ, ಕುಜದೋಷ ಅಂತ ನಿರ್ಮಾಣ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಜಾತಕವನ್ನು ಪರಿಶೀಲನೆಯನ್ನು ನೀವು ಅವಶ್ಯವಾಗಿ ಮಾಡಿಸ್ಕೊ. ಹಾಗೆಯೇ ಹಸ್ತದಲ್ಲೂ ಕೂಡ ನೀವು ಪರಿಶೀಲನೆಯನ್ನು ಮಾಡಿಕೊಂಡ್ರೆ ನಿಮ್ಮ ಪೂರ್ವದ ಜನ್ಮಗಳು ಎಷ್ಟೆಷ್ಟು ಕಳೆದಿದ್ದೋ ಆ ಜನ್ಮದಲ್ಲಿ ಒಂದು ಸಂಬಂಧ, ಎರಡು ಸಂಬಂಧ, ಮೂರು ಸಂಬಂಧ, ಪ್ರೀತಿ ಮಾಡೋದು ಮೋಸ ಮಾಡೋದು, ಅಥವಾ ಪ್ರೀತಿ ಮಾಡೋದು ಕೈ ಬಿಡೋದು, ಅಥವಾ ಮೋಸ ಹೋಗೋದು, ಅಥವಾ ಮದುವೆ ಆಗೋದು ಕೈ ಬಿಡೋದು, ಮತ್ತೊಂದು ಮದುವೆ ಆಗೋದು ಕೈ ಬಿಡೋದು, ಪ್ರೀತಿ ಮಾಡೋದು ಕೈ ಬಿಡೋದು, ಅಥವಾ ಕಾಮುಕತೆ ಇತ್ಯಾದಿ ಕಾರ್ಯಗಳನ್ನು ಮಾಡೋದು, ಈ ಥರದ ಯಾವುದೇ ರೀತಿಯಾದಂಥ ಕಾರ್ಯಗಳಾಗಿದ್ರೆ ಅದರಲ್ಲಿ ಏನಾಗಿರುತ್ತೆ, ಕರ್ಮ ಫಲಗಳು ಅಂತೂ ಉಂಟಾಗಿರುತ್ತೆ. ಮೋಸ ಮಾಡಿದ್ರೆ ಅವರಿಂದ ಮೋಸ ಹೋಗೋದಕ್ಕೆ ಈ ಜನ್ಮದಲ್ಲಿ ಬಂದಿರ್ತೀರ, ಅದರಿಂದ ಮೋಸ ಹೋಗ್ತಕ್ಕಂಥದ್ದು ಇರುತ್ತೆ. ಹಿಂದಿನ ಜನ್ಮದಲ್ಲಿ ಅನ್ಯಾಯವನ್ನು ಮಾಡಿದ್ರೆ ಈ ಜನ್ಮದಲ್ಲಿ ಅನ್ಯಾಯವನ್ನು ಮಾಡಿಸ್ಕೊಳ್ಳಿಕ್ಕೆ ಅಥವಾ ತೊಂದರೆಯನ್ನು ಅನುಭವಿಸ್ಲಿಕ್ಕೆ, ಮದುವೆ ಆಗದೆ ಇರಲಿಕ್ಕೆ ಕಾರಣ ಇರ್ತೀರ. ಅವು ಆತ್ಮದ ರೂಪದಲ್ಲಿ ಬಂದಿರ್ಬೋದು ಅಥವಾ ಮನುಷ್ಯನ ರೂಪದಲ್ಲಿ ಬಂದಿರ್ಬೋದು. ಈ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತದಲ್ಲಿ ವಿವಾಹ ವಿಘಟನೆ, ಪ್ರೀತಿಯ ವಿಘಟನೆ ಇತ್ಯಾದಿ ಕಾರ್ಯಗಳು ಕಂಡು ಬರುತ್ತೆ. ಅಂತ ಸಂದರ್ಭದಲ್ಲಿ ಜಾತಕ ಪರಿಶೀಲನೆ ಆ ಒಂದು ವಿಚಾರಕ್ಕೆ ಮಾಡಿಸ್ಕೊಂಡ್ರು ಹಸ್ತ ಪರಿಶೀಲನೆಯನ್ನ ಈ ಒಂದು ವಿಚಾರಕ್ಕೆ ನೀವು ಮಾಡಿಸ್ಕೊಂಡಂತಹ ಪಕ್ಷದಲ್ಲಿ ಏನಾಗುತ್ತೆ, ನೀವು ಕರ್ಮಗಳು ಹೇಗಿದ್ದು ಹಿಂದಿನ ಜನ್ಮದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಯೋಗವನ್ನು ಈ ಜನ್ಮದಲ್ಲಿ ತಂದಿದ್ದೀರಾ, ಈ ಜನ್ಮದಲ್ಲಿ ನಿಮಗೆ ಹಸ್ತವನ್ನು ನೋಡಿದಂತಹ ಪಕ್ಷದಲ್ಲಿ ಗಂಡು ಮಕ್ಕಳಾದ್ರೆ ಸ್ತ್ರೀಯ ಆತ್ಮಗಳು ಕೂಡ ಇರ್ತಕ್ಕಂಥದ್ದು ಕಂಡು ಬರುತ್ತೆ, ಈಗ ಹೆಣ್ಮಕ್ಳಾದ್ರೆ ಪುರುಷ ಆತ್ಮಗಳು ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಹಿಂದಿನ ಜನ್ಮದಲ್ಲಿ ನಿಮ್ಮ ಕಾರ್ಯಗಳು ಹೇಗಿದ್ವು, ವಿವಾಹ, ಪ್ರೀತಿ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಘಟನೆ ಆಗ್ಲಿಕ್ಕೆ ಕಾರಣ ಏನಿದೆ, ಅಥವಾ ಈ ಜನ್ಮದಲ್ಲಿ ಆಗತ್ತಾ ಆಗಲ್ವಾ, ದೋಷಗಳಿದ್ಯೋ ಇಲ್ವೋ, ಅಥವಾ ಒಂದಿದೆಯೋ ಹಲವು ಮದುವೆಗಳ ಯೋಗ ಇದೆಯೋ, ಪ್ರೀತಿ ಪ್ರೇಮ ಇದೆಯೋ, ಅಥವಾ ಬೇರೆ ರೀತಿಯಾದಂತಹ ಕಾಮುಕ ಆಚರಣೆಗಳು ನಿಮ್ಮಲ್ಲಿ ಇದೆಯೋ, ಆ ರೀತಿಯಾದಂತಹ ಪರಿಶೀಲನೆಗಳು ಕೂಡ ನೀವು ಮಾಡಿಸ್ಕೋಬಹುದು. ಇದು ಒಂದು ಕಾರಣ. ಆದ್ರೆ ಮತ್ತೊಂದು ಕಾರಣಗಳಲ್ಲಿ ನೀವು ಯಾವುದೇ ಕಾರಣಕ್ಕೆ ಮದುವೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕರ್ಮ ಫಲವನ್ನ ಕಳೆಯಲು ದೇಹಗಳನ್ನ ತಂದು, ಅಂದ್ರೆ ದೇಹದ ಮೂಲಕ ಹುಟ್ಟಿರ್ತೀರಾ, ಆದ್ರೆ ಆತ್ಮಗಳ ಸಂಯೋಜನೆಯನ್ನ ತಂದಿರ್ತೀರಾ, ಗಂಡು ಹೆಣ್ಣು ಈ ರೀತಿಯಾಗಿ ಆತ್ಮ ಸಂಯೋಜನೆ, ಅದು ಗುರು ಶಿಷ್ಯರಾಗಿರ್ಬೋದು ಅಥವಾ ಪ್ರೀತಿ ಪ್ರೇಮ ಮಾಡಿರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಪತಿ ಪತ್ನಿಯರೇ ಆಗಿರ್ಬೋದು, ಅಥವಾ ಯಾವ್ಯಾವುದೋ ರೀತಿಯಾದಂಥ ಸಂಬಂಧಗಳನ್ನ ಹೊಂದಿ ಆ ರೀತಿಯಾಗಿ ಯಾರು ಸತ್ತೋಗಿರ್ತಾರ ಆ ರೀತಿಯಾದಂಥ ಆತ್ಮಗಳ ಜೋಡಣೆಯನ್ನೇ ಕೂಡ ನೀವು ತಂದಿರ್ಬೋದು. ಈ ಜನ್ಮದಲ್ಲಿ ಆ ರೀತಿಯಾಗಿ ಮುಂದುವರೆದ್ರೆ ಅದಕ್ಕೂ ಕೂಡ ಹೆಣ್ಮಕ್ಳಿಗಾಗಿರ್ಬೋದು ಗಂಡ್ಮಕ್ಳಿಗಾಗಿರ್ಬೋದು ವಿವಾಹ ಆಗೋದಿಲ್ಲ. ಯಾಕೆಂದ್ರೆ ದೇಹದಲ್ಲಿ ಆಲ್ರೆಡಿ ಆತ್ಮಗಳು ಇರ್ತವೆ. ನೀವು ಚಿತ್ರ ವಿಚಿತ್ರ ಸ್ಥಿತಿಗತಿಗಳನ್ನ ಯೂಟ್ಯೂಬ್ನಲ್ಲಾಗ್ಲಿ ನ್ಯೂಸ್ನಲ್ಲಾಗ್ಲಿ ವಿಶೇಷವಾದಂಥ ವಾರ್ತೆಗಳಂತ ಏನಾದ್ರು ಇದ್ರೆ ಆ ರೀತಿಯಾದಂಥ ವಾರ್ತೆಗಳಲ್ಲಿ ನೀವು ಕೇಳಿದಂಥ ಪಕ್ಷದಲ್ಲಿ ಅದರಲ್ಲೂ ವಿಶೇಷವಾಗಿ ಆತ್ಮಗಳಿಗೆ ಸಂಬಂಧಪಟ್ಟಂತೆ, ಜೀವಾತ್ಮಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನ ನೀವೇನಾದ್ರೂ ಕೇಳೋದಾದ್ರೆ ಅದರಲ್ಲಿ ಇರ್ತಕ್ಕಂಥ ಸ್ಥಿತಿಗತಿಯನ್ನ, ಅವ್ರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ, ವಿಚಿತ್ರವಾದಂಥ ಕಾಯಿಲೆ ಆ ರೀತಿಯಾಗಿ ಇರುತ್ತೆ. ಕಾಯಿಲೆ ಅಂತ ಅನ್ಕೋಬೇಕು, ಯಾಕೆಂತಂದ್ರೆ ಆ ರೀತಿಯಾದಂಥ ಸಮಸ್ಯೆಗಳು ಕೂಡ ಆ ಮನುಷ್ಯನಿಗೆ ಇರುತ್ತೆ. ಆದ್ರೆ ಕಾಯಿಲೆ ಅಲ್ಲ, ನಿಜ ಘಟನೆಗಳು ಅದರಲ್ಲಿ ನಡೀತಾ ಇರುತ್ತೆ. ಈ ತರದ ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು ಮದುವೆ ಆಗ್ಲಿಕ್ಕೆ ಆಗೋದಿಲ್ಲ. ಮದುವೆ ಆದ ನಂತರದಲ್ಲಿ ಸಂಸಾರ ಚೆನ್ನಾಗಿರೋದಿಲ್ಲ. ನಂತರದಲ್ಲೂ ಕೂಡ ಆ ಒಂದು ವಿಘಟನೆಗಳು ಅಂದ್ರೆ ಸಾಂಸಾರಿ ಜೀವನದಲ್ಲಿ ಪತಿ ಪತ್ನಿ ದೂರ ಆಗ್ತಕ್ಕಂಥದ್ದು, ಪ್ರೇಮಿಗಳು ದೂರ ಆಗ್ತಕ್ಕಂಥದ್ದು, ಅನ್ಯ ಸಂಬಂಧಗಳನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಕಾರ್ಯಗಳು ಕೂಡ ನಡೀತಾ ಇರ್ತಾವೆ. ಈ ವಿಷಯಗಳನ್ನ ಯಾಕೆ ಹೇಳ್ತಾ ಇರ್ತೇನೆ ಅಂದ್ರೆ, ಈ ವಿಷಯಗಳನ್ನು ಒಂದ್ಸಾರಿ ನೀವು ವಿಡಿಯೋದಲ್ಲಿ ಪುನಃ ಪುನಃ ನೋಡಿ ನಿಮ್ಮ ಜೀವನಕ್ಕೆ ಸಾಮ್ಯತೆ ಇದ್ದಂಥ ಪಕ್ಷದಲ್ಲಿ ವಿಷಯಗಳನ್ನು ತಿಳ್ಕೊಂಡು ನೀವು ಸೂಕ್ತ ಪರಿಹಾರವನ್ನ ಮಾಡ್ಕೋಬಹುದು. ಯಾಕೆಂತಂದ್ರೆ ಅದಕ್ಕೆ ಕನ್ಸಲ್ಟೇಷನ್ ತಗೊಳ್ಳೋದು, ಮತ್ತೆ ಅದೇ ಆ ಸಮಸ್ಯೆಯನ್ನು ಮಾತಾಡೋದು, ಮತ್ತೆ ವಿಚಾರಣೆ ಮಾಡೋದು, ಇಂತಹ ವಿಷಯಗಳಿಗೆ ಅವಕಾಶ ಇರಬಾರ್ದು. ಈ ವಿಷಯಗಳನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಆ ವಿವಾಹ ಆಗದೇ ಇರೋದಕ್ಕೆ ಕಾರಣ ಏನು ಅಂತ ಇರುತ್ತೆ. ಅದ್ರ ಜೊತೆ ಜೊತೆಗೆ ಅನ್ಯ ಕಾರಣಗಳನ್ನು ಕೂಡ ನೋಡೋದಾದ್ರೆ, ನೀವು ಜವಾಬ್ದಾರಿಯನ್ನ ಹೊಂದಿ ಬಂದಿದ್ರೆ, ಅಂದ್ರೆ ಈ ಒಂದು ಮನುಷ್ಯ ಜನ್ಮದಿಂದ ಮುಕ್ತಿಯಾಗಲು ಜವಾಬ್ದಾರಿಗಳನ್ನೇನಾದ್ರೂ ನೀವು ಹೊಂದಿ ಬಂದಿದ್ರೆ, ಸಾಂಸಾರಿಕ ಜೀವನವನ್ನ ಕಟ್ಟಿಕೊಂಡಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಸ್ತ್ರೀ ಆಗಿರ್ಬೋದು ಪುರುಷನಾಗಿರ್ಬೋದು ನಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಣ್ಣಿನ ಋಣ, ಹೆಣ್ಣಿನ ಋಣ, ಈ ರೀತಿಯಾಗಿ ಗುರುವಿನ ಋಣ, ಪಿತೃಗಳ ಋಣ, ಬಂಧುಗಳ ಋಣ ಇತ್ಯಾದಿ. ಈಗ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ನಿಮ್ಮ ಈ ಒಂದು ದೇಹದ ಪೋಷಣೆಗೆ, ಪಾಲನೆಗೆ, ಅನುಕೂಲಕ್ಕೆ ಏನೇನು ಯಾವ ಸಹಕಾರವನ್ನು ಕೊಟ್ಟಿರ್ತಾವೆ. ಅದರಲ್ಲಿ ಒಂದು ಪೂಜೆಗೆ ಬಳಸ್ತಕ್ಕಂಥ ಹೂವೇ ಆಗಿರ್ಬೋದು, ಅದು ನಿಮಗೆ ಸಹಕಾರಿ ಆಯ್ತು. ಯಾಕೆಂದ್ರೆ ಭಕ್ತಿ ಆಚರಣೆಯನ್ನು ಮಾಡಲು ನಿಮಿತ್ತವಾಯಿತು, ಅದರ ಜವಾಬ್ದಾರಿಯನ್ನು ನೀವು ತೀರಿಸ್ಬೇಕು. ಜವಾಬ್ದಾರಿ ಅನ್ನೋಕ್ಕಿಂತ ಋಣ ತೀರಿಸ್ಬೇಕು. ಈ ರೀತಿಯಾದಂಥ ಹಲವು ಋಣ ಇದೆ ಭೂಮಿ ಮೇಲೆ. ನೀವು ಹುಟ್ಟಿನಿಂದ ಸಾಯುವವರೆಗೂ ಏನೇನು ಬಳಸ್ತೀರಾ ಆ ವಸ್ತುಗಳಾಗಿರ್ಬಹುದು. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ, ಅವಶ್ಯವಾಗಿ ನೋಡಿ. ನಿಮಗೆ ನಿಮ್ಮ ದೇಹದ ರಕ್ಷಣೆಗೆ ಬಟ್ಟೆಗಳಾಗಿರಬಹುದು, ನೀವು ಶಯನ ಮಲಗೋದಕ್ಕೆ ನಿಮಗೆ ಅನುಕೂಲವನ್ನು ಕೊಡ್ತಕ್ಕಂತಹ ರಗ್ಗು, ಹಾಸಿಗೆ, ದಿಂಬುಗಳಾಗಿರ್ಬೋದು, ಮಂಚ ಆಗಿರ್ಬೋದು, ಮರಗಳಾಗಿರ್ಬೋದು, ಅವು ಎಲ್ಲವೂ ಕೂಡ ಜೀವನೇ ಕಳ್ಕೊಂಡಿರ್ತಾರೆ. ಆದರೆ ನಿಮಗೆ ವಾಸಕ್ಕೆ ಕೊಡ್ತಕ್ಕಂಥ ಮನೆ ಆಗಿರ್ಬೋದು. ಈ ರೀತಿಯಾಗಿ ನೀವು ಪ್ರತಿಯೊಂದು ತಗೊಳ್ಳಿ, ಹುಟ್ಟಿನಿಂದ ಸಾಯುವವರೆಗೆ ಎಷ್ಟೆಷ್ಟು ಏನೇನು ನೀವು ಬಳಸ್ಕೊಂಡಿರ್ತೀರಿ, ನಿಮ್ಮ ದೇಹ ರಕ್ಷಣೆಗೆ, ಪಾಲನೆಗೆ, ಪೋಷಣೆಗೆ ಸಂಬಂಧಪಟ್ಟಂತೆ ಋಣ ಇರುತ್ತೆ. ಆ ಜನ್ಮದಲ್ಲಿ ಎಲ್ಲವನ್ನು ತೀರ್ಸ್ಕೊಂಡು ಅದಕ್ಕೆ ಈ ಜನ್ಮದಲ್ಲಿ ಏನ್ ಮಾಡ್ತಾರೆ, ಚಾಪೆ ಕೊಂಡು ಮಲಗ್ತಾರೆ. ಯಾರಿಗೆ ಗೊತ್ತಿರೋದೈತೆ, ಆಧ್ಯಾತ್ಮಿಕವಾಗಿ ಗೊತ್ತಿರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಇದರ ಋಣ ಹಿಂದಿಂದೆ ತೀರ್ಸಿಲ್ಲ, ಇನ್ನು ಮುಂದಕ್ಕೂ ಬೇರೆ ಇದ್ದಿದ್ರಿ ಏನಪ್ಪ ಮಾಡೋದು ಅನ್ನೋದಕ್ಕೆ ಅವರಿಗೆ ಅಲ್ಲಿ ನಿದ್ದೆನೇ ಬರುವುದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಎಲ್ಲ ಸುಖದ ಸುಪ್ಪತ್ತಿಗೆ ಇದ್ದಂತಹ ಪಕ್ಷದಲ್ಲೂ ಕೂಡ ಒಂದು ಚಾಪೆಯನ್ನ ಬಳಸ್ತಾರೆ. ಮಣ್ಣಿನ ಋಣ ತೀರಿಸಿ ಅಥವಾ ಯಾರಿಗೆ ಅನುಕೂಲಗಳು ಲಭ್ಯವಾಗಿರುತ್ತೆ ಅವುಗಳ ಋಣವನ್ನು ತೀರಿಸಿದ್ರೆ ಬೇಗ ಬೇಗ ಋಣ ಮುಕ್ತರಾಗ್ಬೋದು ಅನ್ನೋ ಕಾರಣಕ್ಕೆ ಚಾಪೆಯನ್ನ ಬಳಸ್ತಕ್ಕಂಥದ್ದಾಗ್ತಾರೆ. ಹಿಮಾಲಯಕ್ಕೆ ಹೋಗ್ತಾರೆ, ಎರಡೇ ಜೊತೆ ಬಟ್ಟೆ ಇಟ್ಕೋತಾರೆ, ಅಥವಾ ಆಹಾರ ಸೇವನೆಗೆ ಸ್ವಲ್ಪ ಸ್ವಲ್ಪ ವಸ್ತುಗಳು, ಪಾತ್ರೆಗಳನ್ನ ಇಟ್ಕೋತಾರೆ. ಹೆಚ್ಚಿನದಾಗಿ ಯಾವ ಪರಿಕರಗಳನ್ನು ಕೂಡ ಬಳಸೋದಿಲ್ಲ. ಇದೆಲ್ಲ ಯಾಕೆ ಅಂತ ಅಂದ್ರೆ ಋಣ ಇರುತ್ತೆ. ಈ ರೀತಿಯಾದಂಥ ಋಣವನ್ನ ತೀರಿಸಲಿಕ್ಕೂ ಬಂದಿರುವ ಕಾರಣದಿಂದ ಅವರಿಗೆ ಗೊತ್ತಾಗುವುದಿಲ್ಲ. ಈ ಭೂಮಂಡಲದಲ್ಲಿ ಮನುಷ್ಯರಿದ್ದಾರೆ, ಅವ್ರಂಗಂತಾರೆ, ಇವ್ರಂಗಂತಾರೆ, ತಂದೆ ತಾಯಿ ಹಂಗಂತಾರೆ, ಅಕ್ಕ ತಂಗಿ ಹಂಗಂತಾರೆ, ಬಂಧು ಬಳಗ ಹಂಗಂತಾರೆ, ಹಾಗಂತಾರೆ, ಸ್ನೇಹಿತರ ಹಂಗಂತಾರೆ, ಹಾಗಂತಾರೆ, ಇದೆಲ್ಲ ಕೇಳ್ತಾನೆ ಇರ್ತಾರೆ. ಇದು ಸಹಜವಾಗಿ ನಡೆಯೋದೆ, ಪ್ರತಿಯೊಬ್ಬ ಮನುಷ್ಯನ ಜೊತೆಗೂ ನಡೆಯುತ್ತೆ. ಮನುಷ್ಯರಿಲ್ಲದ ಜೀವನ ಇಲ್ಲ. ಮನುಷ್ಯರೊಂದಿಗೆ ಇದ್ದಂಥ ಸಂದರ್ಭದಲ್ಲಿ ಇಂಥ ವಿಚಾರಧಾರೆಗಳು ಬರ್ತಾವೆ. ಆದ್ರೆ ಆ ಜೀವ ಏನ್ ತಂದಿರುತ್ತೆ, ಋಣವನ್ನ ತೀರಿಸಲು ಬಂದಿರುತ್ತೆ. ಮುಖ್ಯವಾಗಿ ಋಣವನ್ನ ತೀರಿಸಿದ ನಂತರ ಉಳಿದಂಥ ಪಕ್ಷದಲ್ಲಿ ಆಯ್ಕೆ, ಋಣವನ್ನ ಕಳ್ಕೊಬಿಡೋಣ ಮೊದಲು, ಇದು ಯಾವಾಗ್ಲೂ ಕೂಡ ನಿರಂತರವಾಗಿ ಮುಂದುವರಿಯುತ್ತೆ, ಬಾಧೆಯನ್ನ ಕೊಡುತ್ತೆ ಅನ್ನೋ ಕಾರಣಕ್ಕೆ ಋಣವನ್ನ ತೀರಿಸಲು ಬಂದಿದ್ದಂಥ ಸಂದರ್ಭದಲ್ಲಿ ಕೂಡ ಮದುವೆ ಯೋಗಗಳು ಬಂದಿರೋದಿಲ್ಲ, ಆಯ್ಕೆ ನಿಮ್ಮದಾಗಿರೋದಿಲ್ಲ. ನಿಮ್ ಮೇಲ್ನೋಟಕ್ಕೇನೆ ಇರ್ಬೋದು, ಜನ ಅಂತಾರೆ ಅಂತ ಇರ್ಬೋದು, ಮನೆ ಮೊದಲೇ ಹೇಳ್ದಾಗ ಆಗೀಗ ಅವ್ರಿವ್ರು ಅಂತಾರಂತ ಇರ್ಬೋದು. ಆದರೆ ನೀವು ಆ ಒಂದು ಋಣವನ್ನು ಮುಕ್ತಾಯಗೊಳಿಸಿಕೊಳ್ಳಲು ಬಂದಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾದಂಥ ಸಂದರ್ಭಗಳು ಉಂಟಾಗೋದಿಲ್ಲ. ನಿಮ್ ಮೇಲ್ನೋಟಕ್ಕೆ ಹಂಗ ಅನ್ಸುತ್ತೆ, ನನ್ನ ಮದುವೆ ಆಗ್ಬೇಕು ಅಥವಾ ನನ್ನ ಮಗ ಮಗಳು ಮದುವೆ ಆಗ್ಬೇಕು, ಮದುವೆ ಮಾಡ್ಬೇಕು, ಹಾಗೆ ಹೀಗೆ ಅಂತ ಅನ್ಸುತ್ತೆ. ಆ ಋಣವನ್ನ ತೀರಿಸ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ತಾ ಇದ್ರೆ, ಅದರಲ್ಲಿ ವಿಶೇಷವಾಗಿ ಯಾವ ಕಾರ್ಯ ಮಾಡ್ತಾ ಇದ್ರೆ, ದೈವಿಕ ಆಚರಣೆಯನ್ನ ಮಾಡ್ತಾ ಇದ್ರೆ, ಅಥವಾ ಸಾಮಾಜಿಕ ಸೇವೆ ಮಾಡ್ತಾ ಇದ್ರೆ, ಅಥವಾ ಯಾವುದೋ ಜೀವಗಳ ಸೇವೆ ಮಾಡ್ತಾ ಇದ್ರೆ, ಅದರಿಂದ ನಿಮಗೆ ಪ್ರತಿಫಲ ಇಲ್ಲ. ಹಾಗೆ ಸೇವೆಯನ್ನ ನೀವೇನಾದ್ರೂ ಮಾಡ್ತಾ ಇದ್ರೆ ನಿಮ್ಮ ಮನಸ್ಸಿಂದ ಬೇರೆ ಬೇರೆ ಸೇವೆಗಳನ್ನು ಕೂಡ ತಗೊಳ್ಳಿ, ಅದರಿಂದ ಪ್ರತಿಫಲ ಇಲ್ಲ ನಿಮ್ಗೆ, ಸಿಕ್ಕಿದ್ರು ಅಲ್ಪ ಸ್ವಲ್ಪ ಅದರಿಂದಲೇ ನಿಮ್ಗೆ ತೃಪ್ತಿ.
ಈ ರೀತಿಯಾಗಿ ಕಾರ್ಯವನ್ನು ನೀವು ಮಾಡ್ತಾ ಇದ್ರೆ ಏನ್ ಮಾಡ್ತಾ ಇದ್ದೀರಿ? ಋಣವನ್ನ ತೀರಿಸಿಕೊಳ್ಳಲು ಇದ್ದಂತಹ ಸಂದರ್ಭದಲ್ಲಿ ಆಗ ಕೂಡ ಮದುವೆ ಆಗ್ತಾ ಇರೋದಿಲ್ಲ. ಈ ಥರ ಎಲ್ಲ ಅಂಶಗಳನ್ನು ಕೂಡ ನೀವು ನೋಡ್ಬೇಕಾಗತ್ತೆ. ವಿಶೇಷವಾಗಿ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಸ್ತ್ರೀಯರಲ್ಲಿ ಪುರುಷಾತ್ಮಗಳು, ಪುರುಷನಲ್ಲಿ ಸ್ತ್ರೀ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ ಅದು ಆತ್ಮಗಳು ಅಂದ್ರೆ ಏನು, ಸತ್ತೋಗಿರ್ತಕ್ಕಂಥ ಮನುಷ್ಯನೇ ಆಗಿರ್ಬೇಕಂತಿಲ್ಲ. ಪ್ರಾಣಿ ಆತ್ಮ ಇರ್ಬೋದು, ಪಕ್ಷಿ ಆತ್ಮ ಇರ್ಬೋದು, ಭೂತಪೇತ ಪಿಚಾಚಿ ಇರ್ಬೋದು, ಅಥವಾ ಕೆಟ್ಟ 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 ದೊಡ್ಡ ದೊಡ್ಡ ತಂತ್ರಮಂತ್ರದ ಆತ್ಮಗಳಿರ್ಬೋದು, ನಿಗೂಢವಾದಂಥ ಆತ್ಮಗಳಿರ್ಬೋದು, ಪೂರ್ವಜನ್ಮದಿಂದ ಕನೆಕ್ಟಿವಿಟಿ ಬಂದಿರತಕ್ಕಂಥ ಆತ್ಮಗಳಿರ್ಬೋದು, ದೋಷದ ನಿಮಿತ್ತ ಬಂದಿರ್ತಕ್ಕ ಬೇರೆ ಲೋಕದ ಆತ್ಮಗಳಿರ್ಬೋದು. ನಿಮ್ಮ ಆತ್ಮ ಉತ್ತಮವಾದಂಥ ಆತ್ಮ ಆಗಿದ್ರೆ ಅದನ್ನು ಕಬಳಿಸ್ಲಿಕ್ಕೆ ಬೇರೆ ಲೋಕದ ಆತ್ಮಗಳಿರ್ಬೋದು, ಅದು ದುಷ್ಟಾತ್ಮ ಆಗಿದ್ರೆ ಅದನ್ನು ಕೂಡ ದೊಡ್ಡ ದೊಡ್ಡ ವೀರಬನ್ನನ್ನಾಗಿ ಯಾವ್ಯಾವ ಕಾರ್ಯಗಳಿಗೆ ಮಾಡ್ಲಿಕ್ಕೆ ಬಲಯುತವಾದಂಥ ಕಾರ್ಯಗಳನ್ನು ಮಾಡಿಸ್ಲಿಕ್ಕೆ ಅಂತ ಕೂರಿಸ್ಲಿಕ್ಕೆ ಅದಕ್ಕೂ ಕೂಡ ಪ್ರೇರೇಪಣೆಯನ್ನು ಕೊಡ್ತಾ ಇರ್ಬೋದು. ಒಳ್ಳೇದಾದ್ರೂ ಕಷ್ಟ, ಕೆಟ್ಟದಾದ್ರೂ ಕಷ್ಟ. ಕೆಟ್ಟದಾದ್ರೂ ಕೂಡ ಯಜಮಾನನನ್ನು ಮಾಡೋಕೆ ಹೋಗ್ತಾವೆ, ಅಥವಾ ಒಂದು ನಾಯಕನನ್ನಾಗಿ ಮಾಡೋಕೆ ಹೋಗ್ತಾವೆ, ನಾಯಕಿಯನ್ನಾಗಿ ಮಾಡೋಕೆ ಹೋಗ್ತಾವೆ. ಒಳ್ಳೇದಾದ್ರೆ ಆ ಆತ್ಮಗಳನ್ನು ಕಬಳಿಸ್ಲಿಕ್ಕೂ ಹೋಗ್ತಾವೆ, ಅಥವಾ ಅವುಗಳ ಗುಂಪಿಗೆ ಸೇರಿಸ್ಕೊಳ್ಳಿಕ್ಕೂ ಹೋಗ್ತಾವೆ. ಇಂಥದ್ದೆಲ್ಲ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ಇಂಥದ್ದೇ ನಿರ್ದಿಷ್ಟ ಕಾರ್ಯಕ್ಕೆ ಒಬ್ಬ ಹೆಣ್ಮಗಳಿಗೆ ಮದುವೆ ಆಗ್ತಾ ಇದೆ, ಗಂಡು ಮಗನಿಗೆ ಮದುವೆ ಆಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ, ಈ ರೀತಿಯಾಗಿ ತಿಳಿಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಒಬ್ಬರಿಂದ ಒಬ್ಬರಿಗೆ ವಿಶೇಷವಾದಂಥ ಶಕ್ತಿ, ಆತ್ಮದ ಬಲ, ಜೀವಾತ್ಮದ ನಡೆ, ಕರ್ಮಫಲಗಳು ಬೇರೆ ಈ ರೀತಿಯಾಗಿ ಇರುತ್ತೆ. ಆದ್ರೆ ನಿಮ್ಮ ಜೊತೆಗೆ ಏನೇನು ಘಟನೆಗಳು ನಡೀತಾ ಇದೆ ಅದನ್ನೆಲ್ಲ ಕೂಡ ನಿಮಗೆ ಗೊತ್ತಿರುತ್ತೆ. ಈಗ ಈ ವಿಷಯಗಳೆಲ್ಲವನ್ನು ಕೂಡ ಅವಲೋಕನವನ್ನು ಮಾಡಿ ಇದಕ್ಕೆ ಉಳಿದಂಥ ಅಂಶಗಳಿದ್ದಂತಹ ಪಕ್ಷದಲ್ಲಿ ನೀವು ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಹಸ್ತ ಸಾಮುದ್ರಿಕ ಪರಿಶೀಲನೆಯನ್ನು ನೀವು ಮಾಡಿಸ್ಬೋದು. ಹೆಣ್ಮಕ್ಳಾದ್ರೆ ಎಡಗೈ, ಗಂಡು ಮಕ್ಕಳಾದ್ರೆ ಬಲಗೈ ಹಸ್ತ ಪರಿಶೀಲನೆಯನ್ನು ಮಾಡಿಸ್ಕೋಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಜಾತಕ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬೋದು, ಅದಕ್ಕೂ ಕೂಡ ಚಾರ್ಜಸ್ ಇರುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನಾದರೂ ಈ ರೀತಿಯ ಘಟನೆಗಳು ನಡೀತಾ ಇದ್ರೆ ವಿಶೇಷವಾಗಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ಅದ್ಯಾವುದು ಸಮಸ್ಯೆ ಅಂತ ಹೇಳಿ ತಿಳಿದು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ಕೂಡ ನೀವು ಪಡ್ಕೊಂಡು ನಿಮ್ಮ ವಿಷಯಗಳನ್ನು ಬದಲಾಯಿಸ್ಕೊಂಡ್ರೆ, ಇಚ್ಛೆಗಳನ್ನು ಬದಲಾಯಿಸ್ಕೊಂಡ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನನ್ನ ಮಾರ್ಗದರ್ಶನದ ಆಧಾರದ ಮೇಲೆ ನೀವು ನಡ್ಕೋತಾ ಇದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಿ ಆ ಒಂದು ಮದುವೆಗೆ ಅನುಕೂಲಕ್ಕೆ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಇನ್ನೊಂದು ಕಡೆ ವಿಡಿಯೋದಲ್ಲಿ ಇದೆ, ಆ ವಿಷಯವನ್ನು ಕೂಡ ನೀವು ನೋಡಿ.
ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಆಯಿಲ್ ಇತ್ಯಾದಿ ಮಾಹಿತಿ ಬಗ್ಗೆ ಮುಂದಿನ ಈ ವಿಡಿಯೋದಲ್ಲಿ ಈಗ ತಿಳಿಬೋದು.
ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡರ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮಹತ್ಯೆ ಸಮಸ್ಯೆಗಳಿಂದ ದೂರ ಮಾಡ್ಬೋದು. ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆಯನ್ನ ದೂರ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದು ಸೇಮ್ ನೀವು ಮನೆಗೆಲ್ಲ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಹಾಕೊಳ್ಬೋದು. ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಕ್ಕೆ ಕೂಡ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಮೈಗೆ ಹಚ್ತಕ್ಕಂಥ ಆಯಿಲೇ ಬೇರೆ ಇದೆ, ತಲೆಗೆ ಹಚ್ತಕ್ಕಂಥ ಆಯಿಲೇ ಬೇರೆ ಇದೆ. ಮೈಗೆ ಹಚ್ತಕ್ಕಂಥ ಆಯಿಲಿಂದ ಇದ್ರೆ ದೇಹದಲ್ಲಿನ ರೋಗ ರುಜಿನಗಳು, ಆತ್ಮದಿಂದ ವಿಶೇಷವಾಗಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ತಲೆಗೆ ಹಚ್ಚುವ ಆಯಿಲಿಂದ ಕಜ್ಜಿ, ತುರಿಕೆ ಇತ್ಯಾದಿ ಆತ್ಮ ಸಮಸ್ಯೆಗಳಿಂದ ಏನು ಉಂಟಾಗಿರುತ್ತೆ, ತಲೆ ಕೂದಲೆಲ್ಲ ಉದುರೋಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನಾಗಿರುತ್ತೆ ಅಂತ ಸಮಸ್ಯೆಗಳ ನಿವಾರಣೆಯಾಗಿ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು ಆಗುತ್ತೆ. ತಲೆನೋವು, ಕಣ್ಣು, ಕಿವಿ ನೋವು, ಬಾಯಲ್ಲಿ ಸಮಸ್ಯೆಗಳು, ಉಸಿರಾಟದಲ್ಲಿ ಸಮಸ್ಯೆ ಇತ್ಯಾದಿ, ಈ ಕುತ್ತಿಗೆಯಿಂದ ಮೇಲ್ಭಾಗದಲ್ಲಿ ಏನು ಸಮಸ್ಯೆಗಳು ನಿಮಗೆ ಉಂಟಾಗ್ತಾ ಇರ್ತಾವೆ, ಕ್ರಮೇಣ ನೀವು ಅದನ್ನು ನಿತ್ಯ ಬಳಸಿದಂತೆ ಬಳಸಿದಂತೆ ಕಡಿಮೆ ಆಗ್ತಾ ಬರುತ್ತೆ, ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇತ್ಯಾದಿ ಏನಾದರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಆ ವಿಷಯಕ್ಕೆ ಅನುಗುಣವಾಗಿ ಪರೀಕ್ಷೆಗಳನ್ನು ಅವಶ್ಯಕತೆ ಇದ್ದರೆ ಮಾಡಿಸ್ಕೋಬೋದು. ಅದಕ್ಕೆ ಮುಂಚೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತಗೊಂಡು ಮೊದಲು ಮಾತನಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.